ಇನ್ನು ತುಂಗಭದ್ರಾ ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ. ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ. ಇನ್ನು tungabhadra ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ tungabhadra ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ. ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ. ಇನ್ನು tungabhadra ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ tungabhadra ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ.
ಡ್ಯಾಂ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ. ಇನ್ನು tungabhadra ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂತ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ tungabhadra ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರ್ತಕ್ಕಂತ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ. ಡ್ಯಾಂ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ. ಇನ್ನು tungabhadra ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂತ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ tungabhadra ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರ್ತಕ್ಕಂತ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ. ಡ್ಯಾಂ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ. ಇನ್ನು ತುಂಗಭದ್ರಾ ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ಗಳು ಓಪನ್ ಆಗ್ತಾ ಇಲ್ಲಕ್ಕಂತ ಮಾತು ಬರ್ತಾ ಇದೆ. ಟಿಬಿ ಜಲಾಶಯದ ಒಂದಲ್ಲ ಎರಡಲ್ಲ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರತಕ್ಕಂತ ಹಿನ್ನೆಲೆಯಲ್ಲಿ ಓಪನ್ ಆಗ್ತಾ ಇಲ್ಲ. tungabhadra ಜಲಾಶಯಕ್ಕೆ ಮತ್ತೆ ಕಾದಿದೆಯಾ ಆಪತ್ತು ಅಂತಕ್ಕಂತಹ ಪ್ರಶ್ನೆ ಬರ್ತಾ ಇದೆ. ಓಪನ್ ಆಗ್ತಾ ಇಲ್ವಂತೆ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ಗಳು ಓಪನ್ ಆಗ್ತಾ ಇಲ್ಲ. ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿ ಒಂದು ಸ್ಫೋಟಕವಾದಂತಹ ವರದಿಯನ್ನ ಹಂಚಿಕೊಂಡಿದೆ. ಗೇಟ್ ನಂಬರ್ ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು ಪ್ರಮುಖ ಈ ಆರು ಗೇಟ್ಗಳೇನಿದಾವಲ್ಲ ಮೇಲಕ್ಕೆ ಎತ್ತಲು ಆಗ್ತಾ ಇಲ್ಲ ಅಂತೆ. ಕಾರಣ ಈ ಎಲ್ಲಾ ಪ್ರಮುಖ ಆರು ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಆ ಗೇಟ್ ಅನ್ನ ಮೇಲ್ಗಡೆ ಎತ್ತಕ್ಕೆ ಆಗ್ತಾ ಇಲ್ಲ. ಕಳೆದ ವರ್ಷವೂ ಕೂಡ tungabhadra ಜಲಾಶಯದ ಒಂದು ಪ್ರಮುಖ ಒಂದು ಗೇಟ್ ಕೂಡ ಸಾಕಷ್ಟು ಸಮಸ್ಯೆ ಕೂಡ ಉಂಟು ಸಮಸ್ಯೆಯನ್ನ ಉಂಟು ಮಾಡಿತ್ತು. ಅದಕ್ಕೆ ಸಾಕಷ್ಟು ಮಟ್ಟದಲ್ಲಿ ಪೂರ್ವ ತಯಾರಿ ಮಾಡಿಕೊಂಡು ಆ ಗೇಟ್ ಅನ್ನ ಕ್ಲಿಯರ್ ಮಾಡಿದ್ರು. ಇದೀಗ ನೋಡಿದ್ರೆ ಮತ್ತೆ ಟಿಬಿಗೆ ಟಿವಿ ಗೇಟ್ಗೆ ಇದೀಗ ಆರು ಪ್ರಮುಖ ಗೇಟ್ಗಳು ಬೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಮತ್ತೆ ಸಮಸ್ಯೆ ಆಗ್ತಕ್ಕಂತ ಇದೆ ಅಂತ ಮಾಹಿತಿ ಕೂಡ ಹಂಚಿಕೊಂಡಿದೆ.